Hi all, welcome back to vishvicreative Vlogs. ಇವ ಇದು ಬಂದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ. Already evening five o'clock ಆಗಿದೆ. ನಂಗೆ ಸ್ವಲ್ಪ ತಲೆ ತುಂಬ ನೋವ್ತಾ ಇತ್ತು, ಹಾಗಾಗಿ ಚೆಕ್ಕೆ ಟೀ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಜಾಸ್ತಿನೇ ಇದೆ. ಚೆಕ್ಕೆ ಮತ್ತು ಇದಕ್ಕೆ ನಾನು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚೆಕ್ಕೆ ತೊಗೊತಾ ಇದ್ದೀನಿ. ಒಂದು ಚೆಕ್ಕೆನ ಅದನ್ನು ಸ್ವಲ್ಪ ಮುರಿದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಜಜ್ಜಿರೋ ಅಂತಹ ಶುಂಠಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಟೀ ಪೌಡರ್ ಕೂಡ ಆ್ಯಡ್ ಮಾಡ್ಕೊತೀನಿ. ಈ ಚೆಕ್ಕೆ ಟೀ ಮಾಡ್ಕೊಳ್ಳೋದ್ರಿಂದ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಯೂಸ್ಫುಲ್ ಇದೆ. ಇದರಿಂದ ಹಾರ್ಟ್ ಹೆಲ್ತ್ ಕೂಡ ಚೆನ್ನಾಗಿರತ್ತೆ, ಹೇರ್ ಗ್ರೋತ್ ಇರ್ಬೋದು, ಮೆಟಬಾಲಿಸಮ್ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ಬೆಲ್ ಯಾರ್ಯಾರಿಗೆ ತುಂಬ ಫ್ಯಾಟ್ ಇರುತ್ತಲ್ಲ, ಬೆಲ್ಲಿ ಫ್ಯಾಟ್ ಕೂಡ ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಶುಗರೆಲ್ಲ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಎರಡು ಗ್ಲಾಸ್ ನಾನು ನೀರು ತೊಗೊಂಡಿದ್ದೀನಲ್ವ, ಅದು ಒಂದು ಹಾಫ್ ಗ್ಲಾಸಸ್ ಬರೋ ಅಷ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಆ ಚಕ್ಕೆ ಫ್ಲೇವರೆಲ್ಲ, ಚಕ್ಕೆ ಮತ್ತು ನಾವು ಶುಂಠಿ ಹಾಕಿರ್ತೀವಲ್ವ, ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇರತ್ತೆ ಆಯಿತಾ. ಅದನ್ನು ಕುಡಿತಾ ಇದ್ರೇ ಒಂಥರ ರಿಲೀಫ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಇದು ಚೆನ್ನಾಗಿ ಕುದಿಯೋವರೆಗೂ ಕುದಿಸ್ಕೊತಾ ಇರಬೇಕು. ನೀವು ನೋಡ್ತಾ ಇರ್ಬೋದು, ಈಗ ಚೆನ್ನಾಗಿ ಕುದ್ದು ಟೂ ಗ್ಲಾಸ್ ಇರೋ ನೀರು ಒಂದು ಹಾಫ್ ಗ್ಲಾಸ್ ಆಗೋಷ್ಟು ಬಂದಿದೆ. ನಾನಿವಾಗ ಒಂದು ಗ್ಲಾಸಿಗೆ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಟೀನ ಸೋಸಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಾವು ನಾರ್ಮಲ್ ಟೀ ಶುಗರೆಲ್ಲ ಹಾಕ್ಕೊಂಡು ಕುಡಿಯೋದಕ್ಕಿಂತ ಈ ಥರ ಕುಡಿದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ರಾತ್ರಿ ಊಟಕ್ಕೋಸ್ಕರ ನಾನಿವಾಗ ನೆಲ್ಲಿಕಾಯಿ ಯೂಸ್ ಮಾಡಿಕೊಂಡು ರಸಂ ಮಾಡ್ತಾಯಿದ್ದೀನಿ. ರಸಂ ಮಾಡೋದಕ್ಕೋಸ್ಕರ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮೂರು ಹೆಚ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಶುಂಠಿ ತೊಗೊಂಡಿದ್ದೀನಿ ಟೂ ಪೀಸು ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸು ತೊಗೊಂಡಿದ್ದೀನಿ, ಒಂದು ಸ್ಪೂನು ಧನಿಯಾ ಮತ್ತು ಒಗ್ಗರಣೆಗೆ ಅಂತೇಳಿ ಕರ್ಬೇವಿನ ಸೊಪ್ಪು, ಒಂದು ಮೆಣಸಿನ್ಕಾಯಿ, ನಾಲ್ಕು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೋಬೋದು, ಅದು ಆಪ್ಷನಲ್ಲು. ಸೊ ನಾವಿವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಹುರ್ಕೋಬೇಕು. ನಾನೊಂದು ಬಾಣಲಿಗೆ ಧನಿಯಾ, ಮೆಣಸು, ಒಂದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಲೇಟಾಗಿ ಸೇರಿಸ್ಕೊಂಡೆ, ಮರ್ತೋಗ್ಬಿಟ್ಟಿದೆ ಆಯಿತಾ. ಇದೆಲ್ಲ ನೀಟಾಗಿ ಅದು ಆರೋಮ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಾವು ಒಂದು ಜಾರಿಗೆ ತೊಗೊಂಡಿರೋವಂಥ ಬೆಟ್ಟದ ನೆಲ್ಲಿಕಾಯಿ, ಒಂದು ಟೊಮೊಟೊನ ಹಚ್ಕೊಂಡಿರೋದು, ಮತ್ತು ಎಲ್ಲ ಫ್ರೈ ಮಾಡ್ಕೊಂಡಿರೋ ಅಂತಹ ಐಟಮ್ಸ್ ಕೂಡ ಹಾಕ್ಕೊಂಡ್ರೆ ಆಯಿತು. ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ತುಂಬ ಏನು ತೆಳ್ಳಗೇನು ಬೇಡ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿ ಟೈಪಲ್ಲಿದ್ದರೆ ಸಾಕಾಗತ್ತೆ. ಆಮೇಲೆ ನಾನಿಲ್ಲಿ ಒಂದು ಕಡಾಯಿಗೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿಕೊಂಡ್ರು ಏನಿಲ್ಲ, ಕಣ್ಣಿಗೆ ತುಂಬ ಒಳ್ಳೇದಂತ ಹೇಳ್ತಾರೆ. ಆಮೇಲೆ ಇದಕ್ಕೆ ಒನ್ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒನ್ ಟೇ ಒಂದು ಮೆಣಸಿನ್ಕಾಯಿನ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಕೂಡ ಹಾಕ್ಕೊಳ್ಳಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ಫ್ರೈ ಎಲ್ಲ ಸ್ವಲ್ಪ ನೀಟಾಗಿ ಎಣ್ಣೆಲೆ ಫ್ರೈ ಎಲ್ಲ ಆದಮೇಲೆ ರುಬ್ಕೊಂಡಿರೋ ಅಂತಹ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದನ್ನು ಎಣ್ಣೆಲಿ ಹಾಕ್ಕೊಂಡು ಎಣ್ಣೆಲೆ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕಾಯ್ತಾ. ಅದು ಸ್ವಲ್ಪ ನೀರು ಥರ ಬಿಟ್ಕೊಂಡಂಗೆ ಆಗುತ್ತೆ ನೆಲ್ಲಿಕಾಯಿ. ನೋಡಿ, ನೋಡ್ತಾ ಇರ್ಬೋದು ಅಲ್ಲಿ ನೀರು ಥರ ಬರ್ತಿದೆ ಅಲ್ವಾ. ಆವಾಗ ನಾನು ಸ್ವಲ್ಪ ಒಂದು ನೀರನ್ನ ಆ್ಯಡ್ ಮಾಡಿಕೊಂಡಷ್ಟೇ, ಅಂದರೆ ಒಂದು ಹಾಫ್ ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ಮತ್ತೆ ಅದೇ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರಸಮ್ಗೆ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಸಾಕಾಗ್ಬಿಡತ್ತೆ. ಈ ರಸಮ್ನ ಹೆಚ್ಚಾಗಿ ಕರಾವಳಿ ಸೈಡಲ್ಲಿ ಮಾಡ್ಕೊತಾ ಇರ್ತಾರೆ. ಇಲ್ಲೂ ಹೇಗೂ ಬೆಂಗಳೂರಲ್ಲಿ ತುಂಬಾ ಮಳೆ ಬರ್ತಾನೆ ಇದೆ ಅಲ್ವಾ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ವೆದರ್ ಚೇಂಜ್ ಆದಾಗ ಕೆಮ್ಮಾಗೋದು, ಶೀತ ಆಗೋದು ಈ ಥರ ಎಲ್ಲ ಆಗುತ್ತಲ್ವ, ಅದೆಲ್ಲ ಸ್ವಲ್ಪ ಅವಾಯ್ಡ್ ಆಗಿರುತ್ತೆ. ಯಾಕಂದರೆ ಇದರಲ್ಲಿ ನಾವು ಮೆಣಸು, ಜೀರಿಗೆ ಎಲ್ಲನೂ ಯೂಸ್ ಮಾಡಿರ್ತೀವಲ್ವ. ಬೆಟ್ಟದ ನೆಲ್ಲಿಕಾಯಿಲು ಎಷ್ಟೊಂದು ಬೆನಿಫಿಟ್ಸ್ ಚೆನ್ನಾಗಿದೆ. ಅದನ್ನು ಬೆಳಿಗ್ಗೆ ಹೊತ್ತು ನಾವು ಕುಡಿಯೋದ್ರಿಂದ ಕೂಡ ನಮಗೆ ಹೇರ್ ಲಾಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಬೆಳ್ಳಿ ಫ್ಯಾಟ್ ಎಲ್ಲ ಕರಗತ್ತೆ. ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದೆಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಇದಕ್ಕೆ ನೋಡ್ಕೊಂಡು ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗಿರುತ್ತೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ತುಂಬ ಏನಿಲ್ಲ, ಒಂದು ಎರಡು ಮಳ್ಳು ಬರೋವರೆಗೂ ನೊರೆ ನೊರೆ ಥರ ಅದು ಬರುತ್ತೆ, ಅಷ್ಟು ಬರೋವರೆಗೂ ಕುದಿಸ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಸ್ವಲ್ಪ ಹಿಂಗನ್ನ ಆ್ಯಡ್ ಮಾಡಿಕೊಂಡೆ. ಹಿಂಗನ್ನ ಎಲ್ಲ ಆ್ಯಡ್ ಸ್ವಲ್ಪ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಆಯಿತು. ಉಪ್ಪನ್ನ ಸೇರ್ಕೊಂಡ್ಮೇಲೆ ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ನಮ್ಮ ರಸಮ್ ಕೂಡ ಇಲ್ಲಿ ರೆಡಿ ಆಗೋಗುತ್ತೆ. ಇಷ್ಟೆಲ್ಲ ಕುದಿ ಬಂದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ನಾನು ಹಾಗೆ ಇಳಿಸ್ಕೊಂಡ್ರೆ ಆಗೋಯಿತು. ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ನಮ್ಮ ರಸಮ್ ಕೂಡ ರೆಡಿ ಆಗೋಯಿತು. ಆಮೇಲೆ ನಾನು ಈ ಕಡೆ ತಂಬುಳಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಎರಡು ಹಾಗೂ ಎರಡು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ, ಒಂದು ಕಪ್ ಆಗುವಷ್ಟು ಮೊಸರು. ನಾನು ಇಲ್ಲಿ ಕಾಯಿ ತೊಗೊಳ್ಳೋದು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಫ್ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ತೊಗೊಳ್ಳಿ. ಇದಕ್ಕೆ ಒಂದು ಬೆಟ್ಟದ ನೆಲ್ಲಿಕಾಯಿ, ಮೊಸರು, ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಬೇಕು. ನಾನು ರುಬ್ಬ ಆದಮೇಲೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿಕೊಂಡೆ. ಇಲ್ಲಿ ನಾವು ಫಸ್ಟು ಬೆಟ್ಟದ ನೆಲ್ಲಿಕಾಯಿ, ತೆಂಗಿನಕಾಯಿ ತುರಿ ಮತ್ತು ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ರುಬ್ಬಿಟ್ಟು ಆಮೇಲೆ ಮೊಸರು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ನಾನು ಹಾಗೂ ಆ್ಯಡ್ ಮಾಡ್ಕೊಂಡಿದ್ರೆ ಏನಾಗಲಿಲ್ಲ, ಚೆನ್ನಾಗೇ ಬಂತು ಅದೂ. ಇವಾಗ ನಾನಿಲ್ಲಿ ಲೇಟಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ತೆಂಗಿನಕಾಯಿನ. ಇದೆಲ್ಲ ರುಬ್ಕೊಂಡಾದಮೇಲೆ ಜಸ್ಟ್ ತರ್ತರಿಯಾಗಿ ರುಬ್ಕೊಂಡು ನಮಗೆ ಸ್ವಲ್ಪ ಗಟ್ಟಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಸಾಸಿವೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮಗೆ ಇದೊಂದು ಚಟ್ನಿ ಥರ ಬೇಕು ಅಂತಂದರೆ ಸ್ವಲ್ಪ ಗಟ್ಟಿಗೆ ರುಬ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ನಮಗೆ ಇಲ್ಲಿ ರೆಡಿನೇ ಆಗೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಮಗೆ ರಸಮ್ ಕೂಡ ರೆಡಿ ಆಯಿತು ಮತ್ತು ತಂಬುಳಿನೂ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರತ್ತೆ. ಅದು ನೈಟ್ ಟೈಮ್ ಬೇರೆ, ಡಿನ್ನರ್ಗಂತೂ ಇದು ಹೇಳಿ ಮಾಡಿಸಿದಂತಲೇ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ಯಾರ್ಯಾರು ನೈಟ್ ಊಟ ಲೈಟ್ ವೆಯ್ಟಾಗೇ ಇರಬೇಕಲ್ವ, ಸೊ ಇದು ಅಷ್ಟೇ ಡೈಜೆಷನ್ ಸಿಸ್ಟಮ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಗೆ ಈ ರೆಸಿಪೀಸ್ ಇವತ್ತು ಇಷ್ಟ ಆಗಿದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ. Thank you.